ಶಿಡ್ಲಘಟ್ಟೆ ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ಕಳಪೆ ಸಿಮೆಂಟ್ ರಸ್ತೆ ಕಾಮಗಾರಿ, ಗ್ರಾಮಸ್ಥರ ಆಕ್ರೋಶ. ಶಿಡ್ಲಘಟ್ಟೆ ಗ್ರಾಮದ ಕಾಲೋನಿಯಲ್ಲಿ scsp/tspಕರ್ನಾಟಕ ಸರ್ಕಾರ KRIDL ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಹಣ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೋಜನೆ ಅಡಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಬಂದಿದೆ. ಈ ಅನುದಾನದಲ್ಲಿ ನಡೀತಾ ಇರುವಂತಹ ಸಿಮೆಂಟ್ ರಸ್ತೆ ಕಾಮಗಾರಿ ಅತ್ಯಂತ ಕಳಪೆ ಹಾಗೂ ಅವೈಜ್ಞಾನಿಕವಾಗಿ ನಡೀತಾ ಇದೆ ಅಂತ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ನಿರ್ಮಾಣಕ್ಕೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಅಂದಾಜು ಪತ್ರಿಕೆಯಲ್ಲಿ ಜಲ್ಲಿ ರೋಲರ್ ಮೂಲಕ ನೆಲವನ್ನ ಬಿಗಿ ಮಾಡುವುದು ಹಾಗೂ ವೈಜ್ಞಾನಿಕ ಕ್ರಮಗಳನ್ನು ಪಾಲಿಸಬೇಕು ಅಂತ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಆದರೆ ಸ್ಥಳದಲ್ಲಿ ಈ ಎಲ್ಲಾ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಕಾಮಗಾರಿ ನಡೆಸಲಾಗ್ತಾ ಇದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮಸ್ಥರ ಹೇಳಿಕೆಯಂತೆ, ರಸ್ತೆಯಲ್ಲಿ ಜಲ್ಲಿ ಹಾಕದೆ ಜಲ್ಲಿಗೆ ಬದಲಾಗಿ ಎಂ ಸ್ಯಾಂಡ್ ಮತ್ತು ಅರ್ಧ ಇಂಚಿನ ಚೂರು ಕಲ್ಲುಗಳನ್ನು ಮಾತ್ರ ಬಳಸಿ ಕೆಲಸ ಮಾಡಲಾಗ್ತಾ ಇದೆ. ನೆಲವನ್ನ ರೋಲರ್ನಿಂದ ಒತ್ತದೆ ಯಾವುದೇ ತಾಂತ್ರಿಕ ಮೇಲ್ವಿಚಾರಣೆ ಇಲ್ಲದೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ರಸ್ತೆ ಬದಿಗಳು ಈಗಾಗಲೇ ಕಿತ್ತು ಹೋಗ್ತಾ ಇದೆ. ಇನ್ನು ಗಂಭೀರ ಸಂಗತಿ ಏನಪ್ಪಾ ಅಂದ್ರೆ, ಜನವಸತಿ ಪ್ರದೇಶದಲ್ಲಿ ರಸ್ತೆ ನಿರ್ಮಾಣ ಮಾಡುವ ಬದಲು ಅಗತ್ಯವಿರುವಂತಹ ಚರಂಡಿ ವ್ಯವಸ್ಥೆಯನ್ನ ಮಾಡದೆ ನೇರವಾಗಿ ರಸ್ತೆಯನ್ನ ನಿರ್ಮಿಸಲಾಗಿದೆ. ಇದರಿಂದ ಮಳೆಗಾಲದಲ್ಲಿ ನೀರು ಮನೆಯೊಳಗೆ ನುಗ್ಗುವ ಭೀತಿ ಉಂಟಾಗಿದೆ. ರಸ್ತೆ ಮೇಲೆ ನೀರು ನಿಂತು ಸೊಳ್ಳೆ ನೊಣಗಳು ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾ ಸೇರಿ ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕವೂ ಕೂಡ ವ್ಯಕ್ತವಾಗ್ತಾ ಇದೆ.
ಇಂಜಿನಿಯರ್ ಸ್ಪಾಟಲ್ಲಿ ಇದ್ದಾರಣ್ಣ? ಇಂಜಿನಿಯರ್ ಸ್ಪಾಟಲ್ಲಿ ಇದ್ದಾರಾ?
ಹಾ, ಬರ್ತಾರೆ.
ಅಲ್ಲ, ಮತ್ತೆ ಕೆಲಸ ಮಾಡ್ತಾ ಇದ್ದೀರಾ?
ಬರ್ತಾರೆ. ಇನ್ಫಾರ್ಮೇಶನ್ ಕೊಟ್ಟೆ ಸ್ಟಾರ್ಟ್ ಮಾಡಿರೋದು.
ಅವ್ರು ಬರೋವರೆಗೂ ಕೆಲಸ ಸ್ಟಾರ್ಟ್ ಮಾಡಂಗಿಲ್ವಲ್ಲ?
ಏನಿಲ್ಲ, ಹೇಳಿರಾಯ್ತು.
ಹಾ, ಹೇಳಿರಾಯ್ತು. ಅವ್ರೇನ್ ಬರ್ಬೇಕಾಗಿಲ್ಲ ಯಾಕೆ?
ಬರ್ತಾರೆ, ಇಲ್ಲೇ ಉಳಿಯಾರ ಅವರು.
ಅದು ಆನಮ್ಮರ ಮನೆ ಕಡೆಗೆ, ರಾಮಣ್ಣವ್ರ ಮನೆ ಕಡೆಗೆಲ್ಲ ನಮ್ಮ ಮನೆ ತಗಸ ಹೋಗೋದು. ಜಯಜ್ಜಿರ್ ಮನೆಯವರು ಎಲ್ಲರೂ ಅಲ್ಲಸ ಹೋಗ್ತಾರೆ. ಮತ್ತೆ ಏನಾರ ಫಂಕ್ಷನ್ ಮಾಡಿದ್ರು ಅಲ್ಲೇ ಶಾಮಿಯಾನ ಎಲ್ಲ ಹಾಕ್ಯಂತಾರೆ.
ಚಾಕ್ ಇಕ್ಕಿದ್ರೆ ಚಾಕ್ ಇಕ್ಕಿದ್ರೆ ಬರ್ತೀರ ಅಡಿಗೆ ಹಾಕ್ಬೇಕು.
ಅಣ್ಣ, ಆರು ಇಂಚ್ ಹಾಕ್ಬೇಕು. ಹಂಗಲ್ಲ ಕಣೋ ನಾವು.
ಬರ್ತೀರಿ ಬರ್ತೀರಿ.
ನೀವು ಓದಿಲ್ಲ, ನಮ್ಗೆ ಓದಿದೀವಲ್ಲ, ತಡ್ಕೊಳಕ್ಕಾಗಲ್ಲ ಅಂಬೇಡ್ಕರ್ ಬಗ್ಗೆ. ಹಾ.
ಕರೆಕ್ಟ್.
ಇದು ಅಭಿವೃದ್ಧಿ ಕೆಲಸವಲ್ಲ, ಸರ್ಕಾರದ ಹಣವನ್ನ ದುರುಪಯೋಗಪಡಿಸುವ ಕೆಲಸ. ಈ ರಸ್ತೆ ಕೆಲವೇ ದಿನದಲ್ಲಿ ಹಾಳಾಗತ್ತೆ. ಕೂಡಲೇ ಕಾಮಗಾರಿಯನ್ನ ನಿಲ್ಲಿಸಿ ಅಂದಾಜು ಪತ್ರಿಕೆಯಂತೆ ವೈಜ್ಞಾನಿಕವಾಗಿ ಮರು ನಿರ್ಮಾಣ ಮಾಡಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರು ಈ ವಿಷಯವನ್ನ ಸಂಬಂಧಪಟ್ಟ ಇಲಾಖೆ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ದೇವರಾಜು ಆರ್, ಚಿಕ್ಕನಾಯಕನಹಳ್ಳಿ, Rashtra Kranti News.